ಪಟ್ಟಣದಲ್ಲಿ ಆರ್ ಎಸ್ ಎಸ್ ಪಥಸಂಚಲ ಸಂಚಲನ ನಡೆಯಬೇಕಾಗಿತ್ತು. ಆದರೆ ಕೆಲವು ಕಾನೂನಿನ ತೊಡಕುಗಳಿಂದ ಇವತ್ತಿನ ಕಾರ್ಯಕ್ರಮವು ಮಾನ್ಯ ಉಚ್ಚ ನ್ಯಾಯಾಲಯವು ಕಲಬುರಗಿ ಪೀಠ ವತಿಯಿಂದ ಒಂದು ಬಹಳ ಮಹತ್ವವಾದ ಆದೇಶ ಬಂದಿದೆ. ಇವತ್ತಿನ ದಿನ ನಿಜವಾಗ್ಲೂ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಒಂದು ಜಯದ ದಿನ ಅಂತೂ ನಾವು ಎಲ್ಲೂ ಭಾವಿಸಬೇಕು. ಯಾರು ನಿರಾಸೆ ಆಗಬಾರದು. ನಾವು ಯಾವ ರೀತಿಯ ಕಾರ್ಯಕ್ರಮವನ್ನು ಚಿತ್ತಾಪುರ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು ಅದರ ದುಪ್ಪಟ್ಟವಾಗಿ ನವೆಂಬರ್ ಎರಡರಂದು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರ ಒಂದು ಸಮಾಲೋಚನೆಯೊಂದಿಗೆ ಯಾವ ದಿನಾಂಕದಂದು ನಿಗದಿ ನಿಗದಿ ಮಾಡಲಾಗುತ್ತದೆ ಆ ದಿನದಂದು ಮಾನ್ಯ ಶಾಸಕರು ಏನು ಹೇಳ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ತದ್ವಿರುದ್ಧವಾಗಿ ದುಪ್ಪಟ್ಟಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಅವತ್ತಿನ ದಿನ ಕೇಸರಿಮಯವಾಗಿ ನಾವು ಚಿತ್ತಾಪುರ ಪಟ್ಟಣವನ್ನು ತೋರಿಸ್ತೇವೆ ಎಂದು ಈ ಮಾಧ್ಯಮ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಮೂರು ಗಂಟೆಗೆ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇ ಕಾನೂನಿನ ತೊಡಕಿನಲ್ಲಿ ಏನಪ್ಪಾ ಅಂತಂದ್ರೆ ಮುಂದು ಮುಂದೂಡಲಾಗಿದೆ. ಬರುವಂತ ಸಮಯದಲ್ಲಿ ಯಾವುದೇ ಒಂದು ದಿನ ನಿಗದಿ ಆಗಬಹುದು, ಅವಾಗೂ ಕೂಡ ನಾವು ಇಲ್ಲಿ ಸಂಭ್ರಮವಾಗಿ ಮತ್ತೆ ಪಥಸಂಚಲನ ಮಾಡ್ತೀವಿ ಅನ್ನೋಂಥದ್ದು ನಾನು ಹೇಳಿಕ್ಕೆ ಬಯಸ್ತೀನಿ. ಏನಪ್ಪಾ ಅಂತಂದ್ರೆ ಮಕ್ಕಳು ಮೊಮ್ಮಕ್ಕಳು ಬರ್ತಾರೆ ಮುಂದಿನ ದಿನಗಳಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ. ಎಲ್ಲ ಹಿಂದೂಗಳು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ನಾವು ಬದುಕ್ತಾ ಇದೀವಿ. ನಮ್ಮ ಹಿಂದೂಗಳ ಮೇಲೆ ಇಲ್ಲಿ ಸರ್ಕಾರ ಮತ್ತೆ ಇಲ್ಲಿನ ಸ್ಥಳೀಯ ಶಾಸಕರು ಏನಪ್ಪಾ ಅಂತಂದ್ರೆ ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಇದು ಮಾಡಬಾರ್ದು. ಅವ್ರಿಗೆ ಏನಪ್ಪಾ ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ಬಹಳ ಪ್ರೀತಿ ಆದವರು. ಆದ್ರೆ ನಾವು ಈ ತಾಯಿಗೋಸ್ಕರ ಏನು ದುಡಿತಾ ಇದೀವಿ, ಸ್ವಯಂ ಸೇವಕರು ಸ್ವಂತ ಏನಪ್ಪಾ ಬಂಡವಾಳದಿಂದ ನಾವು ದುಡಿದು ಈ ತಾಯಿ ಸೇವೆಯನ್ನು ಮಾಡ್ತಾ ಇದೀವಿ. ಅವ್ರಿಗೆ ಆಗ ಬರ್ತಾ ಇಲ್ಲ, ಅವರಿಗೆ ಬೇರೆ ದೇಶದವ್ರು ಬಹಳ ಪ್ರೀತಿ ಇದೆ. ಹಾಗಾಗಿ ಈ ತಾಯಿ ಧೋರಣೆ ಮಾಡೋದ್ ಬಿಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಇರ್ತಕ್ಕಂಥ ಅಧಿಕಾರಿಗಳ ಮನಸ್ಸು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವರಿಗೆ ನೌಕರಿ ಮಾಡಬೇಕಾದ್ರೆ ಒಂದು ಕಷ್ಟದ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದು ಅವರು ಹೇಳಿದಂತೆ ಇಲ್ಲಿಯ ಹಿರಿಯರು ಯಾರೇ ಆಗ್ಲಿ ಹಿರಿಯರು ಹೇಳಿದಂತೆ, ಹಿರಿಯ ಅಧಿಕಾರಿಗಳು ಹೇಳಿದಂತೆ ನೌಕರಿ ಮಾಡಬೇಕು, ಇಲ್ಲಾಂದ್ರೆ ಬಿಟ್ಟು ಮನೆಗೆ ಹೋಗ್ಬೇಕು. ಒಂದೇ ಆಪ್ಷನ್ ಅವ್ರಿಗೆ ಕೊಟ್ಟಿದ್ದಾರೆ, ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ ಮೂಲಕ ಅವರು ಕರ್ತವ್ಯವನ್ನು ನಿರ್ವಹಿಸಿದರೆ ಅಧಿಕಾರಿಗಳಿಗೆ ನಾವು ಅವರಿಗೆ ನಾವು ಸಹಕಾರವನ್ನು ಕೊಡ್ತೀವಿ. ಯಾರಿಗೆ ನೀವು ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿಮ್ ಜೊತೆ ನಾವಷ್ಟೇ ಅಲ್ಲ, ಪ್ರತಿಯೊಂದು ಹಿಂದೂ ಸಮಾಜ ನಿಮ್ ಜೊತೆ ಇದೆ. ಯಾವುದೇ ಮೇಲಧಿಕಾರಿಗಳ ಒತ್ತಡಕ್ಕೆ ನೀವು ಬಗ್ಬಾರ್ದು. ಯಾವ ರೀತಿ ನಾವು ಮನವಿಯನ್ನ ಕೇಳ್ತೀವಿ ಅಂತ ಕೇಳಿದ್ರೆ, ನೀವು ಯಾವ್ಯಾವ ನೀವು ಆ, ಹನ್ನೊಂದು ವಿಷಯಗಳನ್ನ ನೀವು ನಮಗೆ ಹಿಂಬರಹದಲ್ಲಿ ಕೊಟ್ರಿ, ಆದ್ರೆ ವಿಳಂಬ ನೀತಿಯಲ್ಲಿ ಕೊಟ್ರಿ. ಆದ್ರೆ ಮಧ್ಯರಾತ್ರಿ ನಾವು ಪುರಸಭೆಗೆ ಅನುಮತಿಗಾಗಿ ಪತ್ರವನ್ನ ನಾವು ಹದಿನಾಲ್ಕನೇ ತಾರೀಕಿಗೆ ಕೊಟ್ಟಿದ್ವಿ. ಹದಿನೈದನೇ ತಾರೀಕು ನಾವು ಚಾನಲ್ ಅನ್ನ ತುಂಬಿದ್ರು. ಮಧ್ಯರಾತ್ರಿ ಬಂದು ನೀವು ನಮ್ಮ ಕಟ್ಟಿರ್ತಕ್ಕಂಥ ಧ್ವಜಗಳು, ಪರಾರಿಗಳು, ಬಂಟಿಂಗ್ಸ್ಗಳು ತೆರವು ಮಾಡ್ಲಿಕ್ಕೆ ನಿಮ್ಗೆ ಅವತ್ತು ರಾತ್ರಿ ಮಧ್ಯರಾತ್ರಿ ಇದೆ, ವರ್ಕಿಂಗ್ ಅವರ್ಸ್ ಅಲ್ಲ ಅನ್ನುವಂಥದ್ದು ಗೊತ್ತಾಗಲ್ಲ. ಆದ್ರೆ ನಾವು ಹಿಂಬರವನ್ನ ನಿಮಗೆ ಕೊಟ್ರೆ ಅದ್ರ ಮೇಲೆ ಐದು ಗಂಟೆ ನಲವತ್ತು ನಿಮಿಷಕ್ಕೆ ಹಿಂಬರವ ಕೊಟ್ಟಿದ್ರೆ ನಮ್ಗೆ ಆಫೀಸ್ ಸಮಯ ಮುಗೀತು ಅಂತೇಳಿ ನಮ್ಮನ್ನ ದಬಾಯಿಸುವಂತ ಕೆಲಸ ಇಲ್ಲಿ ತಹಸೀಲ್ದಾರ್ ಮಾಡ್ತಾ ಇದ್ದಾರೆ.
ಅವ್ರ ನಡೆ ಬಗ್ಗೆ ತಮ್ಮ ತಮ್ಮ.
ಅದನ್ನ ಖಂಡಿಸ್ತೀವಿ, ನಾವು ಖಂಡಿಸ್ತೀವಿ. ಯಾವುದೇ ರೀತಿಯ ನೋಡ್ಬೇಕು, ಅಧಿಕಾರಿಗಳು ಅಂತ ಹೇಳಿದ್ರೆ ಹಿರಿಯ ಅಧಿಕಾರಿಗಳಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಕ್ಕಂಥ ನೌಕರಿ ಇದೆ. ಯಾವುದೇ ಸಂದರ್ಭದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಅವರಿಗೆ ಹಿರಿಯರು ಮಾರ್ಗದರ್ಶನ ಮಾಡ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವಂತ ಸನ್ನಿವೇಶ ಅಧಿಕಾರಿಗಳು ಸಾವಿರಾರು ಸಲ ಕ್ರಿಯೇಟ್ ಆಗ್ತದೆ. ಇವತ್ತು ಅದೇ ರೀತಿಯ ಕ್ರಿಯೇಟ್ ಆಗಿರ್ತಕ್ಕಂಥ ಸನ್ನಿವೇಶ ಇತ್ತು. ಅವ್ರು ತಕ್ಷಣ ಅವರು ಎಷ್ಟೇ ಸಭೆಗಳು ಮಾಡಲಿ, ಸಭೆ ಮಾಡಿದ್ರು ಎಲ್ಲ ಎಷ್ಟು ಜನ ಅನುಮತಿಯನ್ನು ಕೇಳಿದ್ರೆ ಅವ್ರು ಎಲ್ಲರಿಗೂ ಆ ಅನುಮತಿಯನ್ನು ಕೊಟ್ಟು ಸಂಚಲನ ಮಾಡಲಿಕ್ಕೆ ಅವರು ಸೂಕ್ತ ಬಂದೋಬಸ್ತ್ ಕಲಿಸಬೇಕಾಗಿದ್ದು ಸ್ಥಳೀಯ ಅಧಿಕಾರಿಗಳ ಕರ್ತವ್ಯ ಇತ್ತು. ಅವ್ರ ಕರ್ತವ್ಯವನ್ನ ಪಾಲನೆ ಮಾಡಿಲ್ಲ ಅನ್ನುವಂಥದ್ದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ನಡಿಬೇಕಾಗಿರ್ತಕ್ಕಂಥ ಪಥ
ಇವತ್ತು ಈಗಾಗಲೇ ತಾಲೂಕು ಆಡಳಿತ ಅನುಮತಿಯನ್ನ ಕೊಟ್ಟಿಲ್ಲ. ಅವರ ಅನುಮತಿಯನ್ನ ಕೊಟ್ಟಿಲ್ಲ ಅನ್ನುವಂತ ದೃಷ್ಟಿಯಿಂದ ನಾವು ಕೋರ್ಟ್ಗೆ ಆ ಹೋಗಿದ್ವಿ. ಕೋರ್ಟಲ್ಲೂ ಸಹ ಇವತ್ತಿನ ಡೇಟ್ ಅನ್ನ ಪೋಸ್ಟ್ಪೋನ್ ಮಾಡಿ ಕೋರ್ಟ್ ಸಹ ಪೋಸ್ಟ್ಪೋನ್ ಮಾಡಿದೆ. ನಾವು ಕಾನೂನಿಗೆ ಮತ್ತು ಸಂವಿಧಾನಕ್ಕೆ ತಲೆಬಾಗ್ತೀವಿ. ಆ ಕೋರ್ಟ್ ಏನು ಆದೇಶ ಮಾಡಿದೆ, ಆದ್ರೆ ತಹಸೀಲ್ದಾರ್ ಆದೇಶಕ್ಕೆ ನಾವು ಮನ್ನಣೆ ಇಲ್ಲ. ಅವರು ಕೇವಲ ನಮ್ಮ ಮನವಿಯನ್ನ ತಿರಸ್ಕಾರ ಮಾಡಿದ್ದಾರೆ, ಅಂದ್ರೆ ಅನುಮತಿಯನ್ನ ಕೊಟ್ಟಿಲ್ಲ, ಕಾರಣ ಕೊಟ್ಟು ಅನುಮತಿಯನ್ನ ಕೊಟ್ಟಿಲ್ಲ. ಆದ್ರೆ ನಾವು ಇನ್ನೊಂದು ಬೇಕಾದ್ರೆ ಅವ್ರು ಇನ್ನೊಂದು ಡೇಟ್ ಕೊಡ್ರಿ ಅಂತ ಕೇಳಿದ್ರೆ ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಅವರು ಒಟ್ಟಾರೆ ಅನುಮತಿಯಾಗಿ ನಿರಾಕರಣೆ ಮಾಡಿದ್ರೆ ಅದಕ್ಕೆ ನಮ್ಗೆ ಸ್ವಾಗತ ಇಲ್ಲ. ಕೋರ್ಟ್ ನಮಗೆ ಮತ್ತೊಂದು ದಿನಾಂಕವನ್ನ ಕೊಟ್ಟು ಅನುಮತಿಯನ್ನ ಕೊಟ್ಟಿದೆ. ಆ ಕೋರ್ಟಿಗೆ ನಾವು ತಲೆಬಾಗ್ತೇವೆ, ಸಂವಿಧಾನಕ್ಕೆ ತಲೆಬಾಗ್ತೇವೆ, ಕಾನೂನಿಗೆ ತಲೆಬಾಗಿ ಇವತ್ತಿನ ಸಂಚಲನ ನಾವು ಮಾಡ್ತಾ ಇಲ್ಲ.
ಈ ಕೋರ್ಟ್ ನವೆಂಬರ್ ಎರಡು ತಾರೀಕು ಮಾಡ್ಲಕ್ಕೆ ಅನುಮತಿ ಕೊಟ್ಟಿದೆ, ಆ ದಿನನೇ ಮಾಡ್ತಾರೆ ಅಥವಾ ಬೇರೆ ದಿನ ಮಾಡ್ತಾರೆ?
ಈಗಾಗಲೇ ಕೋರ್ಟ್ ನವೆಂಬರ್ ಎರಡನೇ ತಾರೀಕು ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದ್ದೆ ಅಂತಕ್ಕಂಥ ಜಯ ಜಾಗೀರಾಜಕೀಯ ಮಾಧ್ಯಮದ ಮೂಲಕ ಜ ಎಲ್ಲರೂ ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಘ ಪರಿವಾರದ ಎಲ್ಲ ಹಿರಿಯರು ಸೇರಿ ಬೈಠಕ್ಗಳ ಮೂಲಕ ಅದೇ ದಿನಾಂಕದಂದು ಯಾವಾಗಲೂ ಕೋರ್ಟ್ ಯಾವ ದಿನಾಂಕ ಕೊಡ್ತದೆ ಅದೇ ದಿನಾಂಕದಂದು ನಾವು ಮಾಡ್ತೀವಿ. ಆದ್ರೆ ಕೋರ್ಟ್ ಒಂದ್ ಎರಡು ಮೂರು ಸೂಚನೆಗಳನ್ನ ಇಲ್ಲಿ ಸ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಯಾವುದೇ ಸಂಘಟನೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಲಿ, ಆ ಕಾರ್ಯಕ್ರಮಕ್ಕೆ ನಿಖರವಾದ ಮಾಹಿತಿಯನ್ನ ತಗೊಂಡು ಆ ಮಾಹಿತಿ ಪ್ರಕಾರ ಸಂಘಟಕರು ಎಷ್ಟು ವಿಷಯಗಳನ್ನು ಇಟ್ಕೊಂಡು ಕೊಟ್ಟಿರ್ತಾರೆ ಅದನ್ನ ಪರಿಶೀಲಿಸಿ ಒಂದು ಎರಡು ವ್ಯತ್ಯಾಸ ಆಗ್ಬೋದು. ಅಂದ್ರೆ ತೊಂಬತ್ತು ಪ್ರತಿಶತ ಸಂಘಟಕರು ಏನ್ ಹೇಳ್ತಾರೆ ಆ ರೀತಿಯಾಗಿ ನೀವು ಸ್ಪಂದನೆ ಕೊಟ್ಟು ಅನುಮತಿ ಕೊಡಬೇಕು ಅನ್ನುವಂಥದ್ದು ಅವರಿಗೆ ಚಾಟಿಯನ್ನ ಬೀಸಿದೆ, ಕೋರ್ಟ್ ಚಾಟಿಯನ್ನ ಬೀಸಿದೆ.